ಸರ್, ಭೂಮಿ ಪೂಜೆ MLA ಸಾಹೇಬ್ರು ಮಹೇಂದ್ರ ತಮ್ಮನವ್ರು ಸರ್ ಬಂದಿರ್ರಿ. ಆದ್ರೆ ನಮ್ಗೆ ಅಲ್ಲಿ ದವಾಖಾನೆ ಪೂಜೆ ಸಂಬಂಧ ಬಂದಿರ ಅವ್ರ. ಅವ್ರಿಗೆ ನಮ್ಗೆ ಏನು ಅಂದ್ರೆ ಅವ್ರಿಗೆ ನಮ್ಮ ಏನು ಗರಂ ಆಗುವಂಥ ಸುಳ್ಳು ಸುದ್ದಿ, ಅದೆಲ್ಲ ಸುಳ್ಳು ಸುದ್ದಿ ಐತ್ರಿ. ಅವ್ರು ನಾವು ಶಾಸಕರ ವಿರುದ್ಧ ನಾವನ್ಕ ಸುಳ್ಳು ಸುದ್ದಿ ಹಬ್ಸಿಲ್ಲ ರೀ. ನಾವು ಗರಂ ಅನ್ಕ ಆಗಿಲ್ಲ ರೀ. ಅವರು ಚಲೋ ಅದಾರ. ನಾವು ಆರಿಸಿ, ನಾವು ಓಟ್ ಹಾಕಿ ನಾವು ತಂದಂಥದ್ದು ಮಹೇಂದ್ರ ತಮ್ಮನವ್ರು ಸರ್ MLA ಸಾಹೇಬ್ರು ಅದಾರ ರೀ. ನಾವೇನು ಅಂಥದ್ದು ಸುಳ್ಳು ಸುದ್ದಿ ಅಂತ ಇಂಥದ್ದು ಏನು ಮಾಡಿಲ್ಲ ರೀ. ಇಷ್ಟ ಏನ್ರಿ, ನಮ್ಮ ಸಮಾಜ ಸಮುದಾಯ ಭವನ ಬೇಕಂತೇಳಿ ಇಷ್ಟ ನಾವು ಅಲ್ಲೇ ಬೇಕಂತೇಳಿ ನಾವು ಕೇಳಿದ್ದಷ್ಟೇ ರೀ. ಇದನ್ನು ಬಿಟ್ರೆ ಮತ್ತೆ ಶಾಸಕರಿಗೆ ಮೊದಲು ಒಂದು ಸಲ ಹೋಗಿ ಭೇಟಿಯಾಗಿದ್ವಿ ರೀ. ಆದ್ರೆ ಪಂಚರ ಜೋಡಿ ಮಾತಾಡಿ ಹೇಳ್ತಂದ್ರಿ. ಅದು ಪಂಚರಿಂದ ಅಲ್ಲೇ ಮುಗಿದು ಬಿಟ್ಟತ್ರಿ. ಅದು ಅಲ್ಲಿ ಮುಂದೆ ಅದು ಚರ್ಚೆ ಆಗೇ ಇಲ್ಲ ರೀ. ಅದು ಅಲ್ಲೇ ಮುಗಿಯಂತೆ ರೀ. ಮತ್ತು ನಾವು ಈಗ ಸದ್ಯ MLA sir ಅಲ್ಲಿ ಪೂಜೆಗೆ ಬಂದಾಗ ನಾವು ಅಲ್ಲಿ ಮಾತಾಡ್ಬೇಕಂತೇಳಿ ನಾವು ಕಾಯ್ಕೊಂಡು ಕೂತಿದ್ವಿ ರೀ. ಅಲ್ಲೇ ಮಾತಾಡಿದ್ರು, ಅಲ್ಲೇ ಅದ್ರ ಬಗ್ಗೆನೇ ಮಾತಾಡಿದ್ವಿ. ಮತ್ತೇನು ವಾದ ವಿವಾದ ಮತ್ತೇನಿಲ್ಲ ರೀ.
ನಿಮ್ಮ ಹೆಸರು ರೀ?
ಲೋಹಿತ್ ಗಾನ್ಗೇರ್.
ಮಾತಾಡ್ರಿ.
ನಾವು ಶಾಸಕರಿಗೆ ರೀ ಬಂದಿರ್ರಿ ಭೂಮಿ ಪೂಜೆಗೆ. ಶಾಸಕರ ಜೋಡಿ ನಾವು ಹೋಗಿ ಮಾತಾಡಿದ್ವಿ ರೀ. ಶಾಸಕರಿಗೆ ನಮಗೆ ಅವ್ರಿಗೆ ಏನೂ ಅಂಥದ್ದು ಇಲ್ಲ ರೀ. ಯಾಕಂದ್ರೆ ನಾವು ಅವ್ರಿಗೆ ಕೇಳ್ಬೇಕಂತಂದ್ರೆ ಅವ್ರನ್ನ ಕೇಳಿದ್ರಿ, ಸರ್ ನಮ್ಗೆ ಸಮುದಾಯ ಭವನ ಬೇಕು ರೀ ಅಂತ ಕೇಳಂದ್ಲೆ, ಆಯ್ತಪ್ಪ ನಿಮ್ಗೆ ಏನು ಬೇಕಾದ್ರೆ ಕೂಡ ನೀವು ಆಫೀಸ್ಗೆ ಬಾ ಅಂದ್ರಿ. ಅವ್ರ ಬಗ್ಗೆ ನಾವು ಏನೂ ಅಂತ ತಪ್ಪು ಮಾತಾಡಿಲ್ಲ ರೀ ಇನ್ನೂವರೆಗೆ. ಅವ್ರು ನಮಗೆ ಬೇಕಿರಲಿ ಸುಳ್ಳು ಸುದ್ದಿ ಅನ್ಕ ನಾವು ಮಾಡಿಲ್ಲ ರೀ. ಅವರೇ ಯಾರೋ ಬೇಕಂತಂದು ಮಾಡ್ಕೊಂಡಾರ್ರಿ. ನಾವು ಇನ್ನೂವರೆಗೆ ಮಾಡಿಲ್ಲ ರೀ. ಮತ್ತು ನಾವು ಈ ಊರನವರು ಅಲ್ರು, ನಮ್ಗೆ SC ಸಮಾಜದವ್ರದ್ದು ನಮ್ಗೆ ಏನಾರ ಬೇಕಂತ ನಾವು ಕೇಳಿದ್ವಿ ರೀ. ನಮ್ಗೆ ಏನೋ 25 ವರ್ಷ ಇಲ್ಲ ಅನ್ನೋದು ನಾವು ಕೇಳಿದ್ವಿ ರೀ. ನಮ್ಗೆ ವೋಟ್ರ್ ID ಅದಾವ್ರಿ, ಏನು ಬೇಕು ಪ್ಯಾನ್ ಕಾರ್ಡ್ ಅದಾವ, ಎಲ್ಲ ಅದಾವ್ರಿ, ಆಧಾರ್ ಕಾರ್ಡ್ ಐತಿ. ನಾವು ಈ ಊರವರು ಅಲ್ಲೋ, ನಾವು ಏನು ಈ ಕರ್ನಾಟಕದವ್ರು ಅಲ್ರು, ನಾವು ಏನು ಮಹಾರಾಷ್ಟ್ರದವ್ರು ರೀ. ನಾವು ಈ ಪಂಚರೆಲ್ಲ ನಮಗೆ ಮಾಡ್ಯಾರ ಮೋಸ. ಈ ಪಂಚರದಿಂದ ನಾವು ಪಂಚರ ಮ್ಯಾಗ ಮತ್ತು ನಾವು ಶೆಡ್ ಇರೋದು. ನಾವು ಹಂಗೆ ಕೇಳಿದ್ವಿ, ಪಂಚರು ಏನು ಮಾಡ್ಯಾರ ನಮ್ಗೆ? 25 ವರ್ಷ ಆತು, ನಮ್ಗೆ ಇನ್ನೂವರೆಗೆ ಏನೂ ಮಾಡಿಲ್ಲ ರೀ. ಶಾಸಕರು ನಾವು ಯಾಕಂದ್ರೆ ನಮಗೆ ಅವ್ರು ಬೇಕಿರ್ಲಿ, ನಾವು ಶಾಸಕರಿಗೆ ಯಾಕೆ ಗರ್ಮ ರೀ? ಶಾಸಕರ ನಾವು ನಮ್ಗೆ ಅವ್ರು ಬೇಕ್ರಿ, ನಾವು ಅವ್ರು ಬೇಕ್ರಿ. ನಾವು ಅವ್ರಿಗೆ ಈಗಾಗಲೇ ಎರಡು ಸಲ ಹೋಗಿದ್ರೆ ಅವ್ರ ತಕ್ಕ ಶಾಸಕರು ಏನು ಹೇಳ್ಯಾರಿ, ನಿಮ್ಮ ಪಂಚಾಯತಿಗೆ ಬರ್ತೀವಿ, ಭವನ ಏನ್ರಿ ಮಾಡಿ ಹಾಕಿಸ್ಕೊಡ್ತೀನಿ ಅಂತ ಅಂದಿರಿ. ಮತ್ತು ಮಾತಾಡ್ತೀನಿ ಅಂದಾರ. ಮತ್ತು ಇದನ್ನ ಬಿಟ್ರೆ ನಾವು ಏನು ಶಾಸಕರ ಮ್ಯಾಗ ಏನು ಗರಂ ಆಗಿಲ್ಲ ರೀ. ಶಾಸಕರ ಮ್ಯಾಗ ಏನು ಯಾರೋ ಬೇಕು ಬೇಕಂತಂದ್ರೆ ಸುಳ್ಳು ಸುದ್ದಿ ಸರಿ, ನಮಗೆ ಅನ್ಕ ಇದೇನು ಗುರ್ತಿಲ್ಲ ರೀ. ಹಾಂ.
ನಿಮ್ಮ ಹೆಸರು?
ನಮಗೆ ಮಾತ್ರ ಪಂಚಾಯತ್ ಅವ್ರ ಮ್ಯಾಗ ಗರಂ ಐತ್ರಿ. ಪಂಚಾಯತ್ ಅವ್ರು ನಮ್ಗೆ ಇನ್ನೂವರೆಗೆ ಏನು ಮಾಡಿಲ್ಲ ರೀ. ಇದಕ್ಕೆ ನಮಗೆ ಏನು ಬೇಕಿರಲಿ ನೀವು ನಮ್ಗೆ ಮಾಡಿ ಕೊಡ್ಬೇಕ್ರಿ. MLA ಸಾಹೇಬ್ರಿಗೆ ಹೇಳ್ಕೊಂಡು ಈಗ ನಮಗೆ ಇದೇನು ಸೌಕರ್ಯ ಐತೆ ನಮ್ಗೆ ಮಾಡಿ ಕೊಡ್ಬೇಕ್ರಿ. ನಮ್ಗೆ ಭವನ್ ರೀ, ನಮ್ಮದು ಅದು ಏನೇನು ಐತ್ರಿ ಅದು ಮಾಡಿ ಕೊಡ್ಲಿ ಸಾಕು.
ನಿಮ್ಮ ಹೆಸರು ರೀ?
ರಾಮಚಂದ್ರ ರಾಮಗೊಂಡ ಹುಲೇನವ್ರು.